ಮಾನ್ಯ ಮಾಪಣ್ಣ ಮಲ್ಲಿಕಾರ್ಜುನ ಖರ್ಗೆಯವರು ಮೀಸಲು ಕ್ಷೇತ್ರದಿಂದಲೇ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾ ಸ್ಪರ್ಧಿಸುತ್ತಾ ಅನೇಕ ಬಾರಿ MLA ಆಗಿದ್ದಂಥವರು, ಹಾಗೆ MPಯೂ ಸಹ ಆಗಿದ್ದಂಥವರು. 1972 ಇಂದ 2014 ತನಕ ಸತತವಾಗಿ ಸೋಲಿಲ್ಲದೆ ಚುನಾವಣೆಯಲ್ಲಿ ತಮ್ಮ ಗೆಲುವನ್ನ ಸಾಧಿಸುತ್ತಾ ಬಂದಿದ್ದಂತಹ ಸೋಲಿಲ್ಲದಂತಹ ಸರದಾರ ಅಂತಲೇ ಕರಿಬಹುದು. ಆದರೆ 2019 17ನೇ ಲೋಕಸಭಾ ಚುನಾವಣೆಯಲ್ಲಿ ಪ್ರಥಮ ಬಾರಿಗೆ, ಮೊದಲನೇ ಬಾರಿಗೆ ಸೋಲನ್ನ ಕಾಣ್ತಾರೆ. ಪ್ರಸ್ತುತದಲ್ಲಿ the Indian national ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೇನೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಮುಖವಾದಂತಹ ಖಾತೆಗಳನ್ನು ನಿರ್ವಹಿಸಿದಂತಹ ಅನುಭವವೂ ಸಹ ಇದೆ. ಜೊತೆಗೆ ಉತ್ತಮವಾದಂತಹ ಅದ್ಭುತವಾದಂತಹ ರಾಜಕೀಯ ಇತಿಹಾಸವೂ ಸಹ ಇದೆ. ಇಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಬಳಿ ಹಣ ಇಲ್ಲ, ಹಣವನ್ನು ಸಂಪಾದನೆಯನ್ನ ಮಾಡಿಲ್ಲ ಇವರು ಅಂತಂದ್ರೆ ಯಾರಾದ್ರೂ ನಂಬ್ತಾರ? ಇಷ್ಟೊಂದು ರಾಜಕೀಯ ಇತಿಹಾಸವನ್ನ ಇಟ್ಕೊಂಡು ಖಂಡಿತ ನಂಬೋದಿಲ್ಲ. ಇವರ ಬಳಿ ಹಣನೇ ಇಲ್ಲ, ಇವರು ಹಣವನ್ನ ಮಾಡಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಅಂಥವರನ್ನು ನೋಡಿ ತಮಾಷೆಯನ್ನ ಮಾಡ್ತಾರೆ ಅಥವಾ ಅಂಥವರನ್ನ ನೋಡಿ ಗೇಲಿಯನ್ನ ಮಾಡ್ತಾರೆ ಅಷ್ಟೇನೆ. ಇಂತಹ ಕೋಟ್ಯಾಧಿಪತಿಗಳಾಗಿರುವಂತಹ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ 5 ಜನ ಮಕ್ಕಳು. ಆ 5 ಜನ ಮಕ್ಕಳಲ್ಲಿ 3 ಜನ ಗಂಡು ಮಕ್ಕಳು, ಹಾಗೆ 2 ಹೆಣ್ಣು ಮಕ್ಕಳು. ಆ 3 ಜನ ಗಂಡು ಮಕ್ಕಳಲ್ಲಿ ಒಬ್ರು ರಾಹುಲ್ ಖರ್ಗೆ ಅವರು. ರಾಹುಲ್ ಖರ್ಗೆ ಅವರು ಸಹ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಅವರು ಪ್ರಾರಂಭದಲ್ಲಿ the Indian Revenue Service Department ಅಲ್ಲಿ ಕೆಲಸಕ್ಕೆ ಜಾಯ್ನ್ ಆಗ್ತಾರೆ. ನಂತರ ಅವ್ರಿಗೇನಾಗುತ್ತೆ ಏನೋ ಗೊತ್ತಿಲ್ಲ, ಆ ಕೆಲಸವನ್ನ ತೊರೆದು ತಮ್ಮನ್ನ ತಾವು ಸಂಪೂರ್ಣವಾಗಿ ಖಾಸಗಿ ಕ್ಷೇತ್ರಕ್ಕೆ, ಅಂದ್ರೆ ಪ್ರೈವೇಟ್ ಸೆಕ್ಟರ್ಗೆ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಅದೇ ಹಾಗೇನೆ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ ಇದೆಯಲ್ಲ, ಅದರ ಚೇರ್ಮನ್ ಸಹ ಇವರೇನೆ ರಾಹುಲ್ ಖರ್ಗೆ ಅವರಾಗಿದ್ದಾರೆ. ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ನ ಬಗ್ಗೆ ಹೇಳ್ಬೇಕು ಅಂದ್ರೆ, ಇತ್ತೀಚೆಗೆ ಮೂಡಾ ಸೈಟ್ನ ವಿಚಾರದಲ್ಲಿ ಯಾವ್ಯಾವ್ದು ಇಶ್ಯೂಗಳೆಲ್ಲ ಆದಾಗ ಒಂದು ಇಶ್ಯೂ ಆಗಿತ್ತು. ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ನ 5 ಎಕರೆ ಜಾಗದ ವಿಚಾರವಾಗಿ ಒಂದು ಹಗರಣ ಅಂತ ಹೇಳೋದಕ್ಕಿಂತ ಒಂದು ವಿಚಾರವಾಗಿ ಒಂದು ಇಶ್ಯೂ ಪ್ರಾರಂಭವಾಗಿತ್ತು. ನಂತರ ಈ ಟ್ರಸ್ಟ್ನ ಮುಖಾಂತರವಾಗಿಯೇ ಕರ್ನಾಟಕ ಕೈಗಾರಿಕಾ ಪ್ರಾಧಿಕಾರಕ್ಕೆ, ಅಂದ್ರೆ KIADBಗೆನೆ ಆ 5 ಎಕರೆ ಜಾಗವನ್ನ ಮರಳಿ ವಾಪಸ್ಸು ಹಿಂತಿರುಗಿಸ್ಬಿಡ್ತಾರೆ. ಹಾಗೆ ಮತ್ತೊಬ್ಬರು ಮಗ ಬಂದ್ಬಿಟ್ಟು ಪ್ರಿಯಾಂಕ ಖರ್ಗೆ ಅವರು. ಪ್ರಿಯಾಂಕ ಖರ್ಗೆ ಅವರ ಬಗ್ಗೆ ನಾನೇನು ಹೇಳುವಂತಹ ಅವಶ್ಯಕತೆನೇ ಇಲ್ಲ. ಪ್ರತಿದಿನ ಬೆಳಗ್ಗೆ ಎದ್ರೆ ನೀವು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನ್ಯೂಸ್ನಲ್ಲಿ ಆಗಿರ್ಬೋದು, ಎಲ್ಲ ಕಡೆನೂ ನೋಡ್ತಿರ್ತೀರ. ಅಷ್ಟೊಂದು ಉತ್ತಮವಾದಂತಹ ಒಂದು ಹೆಸರನ್ನ ಮಾಡಿರುವಂತವರು ಒಬ್ರು ರಾಜಕಾರಣಿ. ಇವರನ್ನು ಸಹ ಚುನಾವಣೆಯಲ್ಲಿ ಸತತವಾಗಿ ಗೆಲ್ಲು 3 ಬಾರಿ MLA ಆಗಿರುವಂತವರು. ಪ್ರಸ್ತುತದಲ್ಲಿ IT BT ಖಾತೆಯನ್ನ ಅದ್ಭುತವಾಗಿ, ತುಂಬಾ ತುಂಬಾ ಅದ್ಭುತವಾಗಿ ನಿರ್ವಹಿಸ್ತಿರುವಂತಹ ರಾಜಕಾರಣಿ ಅಂತಾನೆ ಹೇಳ್ಬೋದು. ಹಾಗೆ ಕೊನೆಯದಾಗಿ ಅಂದ್ರೆ ಆ 3 ಜನ ಗಂಡು ಮಕ್ಕಳಲ್ಲಿ ಕೊನೆಯವರು ಮಿಲಿಂದ್ ಅಥವಾ ಮಿಲಿಂದ್ ಖರ್ಗೆ ಅವರು. ಇವರು ಸಹ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಇವರು ತಮ್ಮನ್ನ ತಾವು ಸಂಪೂರ್ಣವಾಗಿ ಖಾಸಗಿ ಕ್ಷೇತ್ರದಲ್ಲೇ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ ಬಿಡಿ. ಇವರು ಅನೇಕ ಕಾರ್ಪೊರೇಟ್ ಸೆಕ್ಟರ್ ಜೊತೆ, ಅಂದ್ರೆ ಕಾರ್ಪೊರೇಟ್ ಕಂಪನಿಗಳ ಜೊತೆ ಪಾಲುದಾರಿಕೆಯನ್ನ ಹೊಂದಿದ್ದಾರೆ. ಇವರು ಏನು ಅಂತಂದ್ರೆ ಇವರದೇ ಆದಂತಹ ಸ್ವಂತವಾದಂತಹ ಬಿಸ್ನೆಸ್, ಕಾರ್ಪೊರೇಟ್ ಕಂಪನಿಗಳ ಜೊತೆ ಪಾಲುದಾರಿಕೆಯನ್ನ ಮಾಡ್ಕೊಂಡು ಆರಾಮಾಗಿ ಇವರು ಒಂದು ಕಡೆ ಬೇರೆ ರೀತಿಯಾಗಿ ಇದ್ದಾರೆ. ಈ ರಾಜಕಾರಣ ಅಷ್ಟೊಂದೆಲ್ಲ ತಲೆಯನ್ನ ಕೆಡಿಸ್ಕೊಳ್ತಿಲ್ಲ.
ಇನ್ನು ಉಳಿದಂತಹ ಇಬ್ಬರು ಹೆಣ್ಣು ಮಕ್ಕಳು ಅಂತಾರೆ, ಒಬ್ರು ಪ್ರಿಯದರ್ಶಿನಿ ಖರ್ಗೆ ಅವರು, ಹಾಗೆ ಮತ್ತೊಬ್ರು ಜಯಶ್ರೀ ಖರ್ಗೆ ಅವರು. ಪ್ರಿಯದರ್ಶಿನಿ ಖರ್ಗೆ ಅವರು ಸಹ MBBS ಅನ್ನ ಮಾಡಿ ಮುಗಿಸಿ ಈಗ ಅವರು ಸಹ ಡಾಕ್ಟರ್ ಆಗಿದ್ದಾರೆ. ಹಾಗೆ ಜಯಶ್ರೀ ಖರ್ಗೆ ಅವರು ಅಷ್ಟೇ, ಅವರನ್ನು ಸಹ MBBS ಅನ್ನ ಮಾಡಿ ಮುಗಿಸಿ ಅವರನ್ನು ಸಹ ಡಾಕ್ಟರ್ ಆಗಿದ್ದಾರೆ. ಇಲ್ಲಿ ಇವರೆಲ್ಲ ಯಾವ ಆಧಾರದ ಮೇಲೆ ಒಂದು ಮೆಡಿಕಲ್ ಸೀಟನ್ನು ತೆಗೆದುಕೊಂಡ್ರು ಅಥವಾ ರಾಜಕೀಯಕ್ಕೆ ಸೀಟನ್ನು ತೆಗೆದುಕೊಂಡ್ರು ಅಥವಾ ಸರ್ಕಾರಿ ಕೆಲಸವನ್ನ ತೆಗೆದುಕೊಂಡ್ರು, ಇದರ ಬಗ್ಗೆ ಚರ್ಚೆಯನ್ನು ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಹಾಗೆ ಚರ್ಚೆಯನ್ನು ಮಾಡಿ ಏನು ಸಹ ಪ್ರಯೋಜನ ಇಲ್ಲ. ಯಾತಕ್ಕಾಗಿ ನಮ್ಮ ಬಳಿ ಯಾವುದೇ ರೀತಿಯಾದ ದಾಖಲೆಗಳಿಲ್ಲ. ನಾವು ದಾಖಲೆಗಳಿಲ್ಲದೆ ಯಾವುದೇ ರೀತಿಯಾದ ಚರ್ಚೆಗಳನ್ನು ಮಾಡೋದಿಲ್ಲ. ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾವ ಯಾವ ಸ್ಟೇಟ್ಗಳಲ್ಲಿ ಆಸ್ತಿಗಳನ್ನು ಹೊಂದಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಆಸ್ತಿಗಳನ್ನು ಹೊಂದಿದ್ದಾರೆ, ಎಷ್ಟೆಷ್ಟು ಹಣವನ್ನು ಎಲ್ಲೆಲ್ಲಿ ಹೂಡಿಕೆಯನ್ನು ಮಾಡಿದ್ದಾರೆ, ಇವರ ಒಟ್ಟು ಮೌಲ್ಯವೆಷ್ಟು, ಚುನಾವಣೆಯ ಸಂದರ್ಭದಲ್ಲಿ ನೀಡುವಂತಹ ಮೌಲ್ಯಕ್ಕೂ ಹಾಗೇನೆ ಬೇರೆ ಕಡೆ ನೀಡುವಂತಹ ಮೌಲ್ಯಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಅದನ್ನು ಎಲ್ಲರಿಗೂ ಸಹ ಗೊತ್ತು. ಇವರ ಒಟ್ಟು ಆಸ್ತಿಯ ಮೌಲ್ಯಗಳೆಷ್ಟು, ಇದು ಯಾವುದರ ಬಗ್ಗೆನೂ ಸಹ ನಮ್ಮ ಬಳಿ ದಾಖಲೆ ಇಲ್ಲ. ಇಷ್ಟೊಂದು ಆಸ್ತಿಯನ್ನು ಹೊಂದಿರುವಂತಹ ಇವರ ಮನೆತನವನ್ನು ತೆಗೆದುಕೊಳ್ಳಿ, ಇವರ ವಂಶವನ್ನು ತೆಗೆದುಕೊಳ್ಳಿ, ಇವರ ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಇವರುಗಳು ಸಹ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನೇ ಮಾಡ್ತಾ ಇರ್ತಾರೆ. ಇವರನ್ನು ಸಹ ಒಳ್ಳೊಳ್ಳೆ ಶಾಲೆಗಳಲ್ಲಿ ಅಥವಾ ಕಾಲೇಜ್ಗಳಲ್ಲೇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾರೆ ಅಥವಾ ವಿದೇಶಗಳಲ್ಲೇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾರೆ ಅಂತಾನೆ ತಿಳ್ಕೊಳ್ಳಿ. ಹಾಗೇನೆ ಇವರ ಮನೆಯೂ ಸಹ ಉತ್ತಮವಾಗಿದೆ. ಇವರ ಅಂದ್ರೆ ಇವರ ವಂಶದ ಅಂತಂದ್ರೆ ಇವರ ಮನೆತನ ಅನ್ನುವಂತಹ ಒಂದು ಉತ್ತಮ ಹಂತದಲ್ಲಿದೆ. ಈಗ ನನಗೆ ಯಾವಾಗಲೂ ಕಾಡುವಂತಹ ಒಂದು ಪ್ರಶ್ನೆ ಏನು ಅಂತಂದ್ರೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಯಾವಾಗಲೂ ಒಂದು ಪ್ರಶ್ನೆಯನ್ನು ಮಾಡ್ತಿರ್ತಾರೆ, ಬಿಜೆಪಿ ನಾಯಕರ ಮಕ್ಕಳು ಮೊಮ್ಮಕ್ಕಳುಗಳು ವಿದೇಶದಲ್ಲಿ ಓದಬೇಕಾ, ಒಳ್ಳೆ ಉತ್ತಮವಾದಂತಹ ಅಧಿಕಾರದಲ್ಲಿ ಅಥವಾ ಯಾವುದೋ ಒಂದು ಸ್ಥಾನದಲ್ಲಿ ಇರಬೇಕಾ, ಕಾರ್ಯಕರ್ತರುಗಳು ಹೀಗೆ ಇರಬೇಕಾ ಅಂತಂದ್ಬಿಟ್ಟು, ಅಂದ್ರೆ ರಸ್ತೆಯಲ್ಲಿ ಓಡಾಡ್ಕೊಂಡಿರ್ಬೇಕಾ ಅಂತಂದ್ಬಿಟ್ಟು. ಇವರ ಫ್ಯಾಮಿಲಿನೇ ನೋಡಿ, ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅಷ್ಟೊಂದು ಹಂತದಲ್ಲಿದ್ದಾರೆ. ಇವ್ರ ಮಕ್ಕಳು, ಇವ್ರ ಫ್ಯಾಮಿಲಿ ಎಲ್ಲರೂ, ಮೊಮ್ಮಕ್ಕಳು ಎಲ್ಲರೂ ಸಹ ಉತ್ತಮವಾಗಿದ್ದಾರೆ. ಆದ್ರೆ ಇವರ ಹಿಂದೆ ಜೈಕಾರ ಹಾಕೊಂಡು ಓಡಾಡ್ತಿದ್ದಂಥವ್ರು ಏನಾದ್ರು ಅಣ್ಣಂಗೆ ಜೈ ಅಂತಿದ್ದವರು, ಹಾರವನ್ನ ಹಾಕಿ ಹೆಗ್ಲ ಮೇಲೆ ಕೂರಿಸ್ಕೊಂಡು ಅವರನ್ನ ಹೊತ್ಕೊಂಡು ಓಡಾಡ್ತಿದ್ದಂತಹ ಕಾರ್ಯಕರ್ತರುಗಳೇನಾಗಿದ್ದಾರೆ, ಅವರನ್ನು ಸಹ ಅದೇ ರೀತಿಯಾಗಿದ್ದಾರೆ ತಾನೆ. ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಅಲ್ಲೂ ಸಹ ಪುತ್ರ ವ್ಯಾಮೋಹ ಅನ್ನೋದಿರುತ್ತೆ. ಅವರವರ ಮಕ್ಕಳನ್ನ ಬೆಳೆಸ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ಎಲ್ಲ ಕಡೆನೂ ನಡೀತಾ ಇರುವಂತಹದ್ದು. ಇದರಲ್ಲಿ ಇನ್ನೇನು ವಿಶೇಷ ವಿಶೇಷ ಅನ್ನೋದೇನಿದೆ? ಒಮ್ಮೆ ನೀವುಗಳೇ ನೀವು ಯೋಚನೆಯನ್ನ ಮಾಡ್ಕೊಳ್ಳಿ. ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾರೆ ಬೇರೆಯವ್ರನ್ನ ಬೆಳೆಸಬೇಕು, ಎಲ್ಲರೂ ಹಾಗಿರ್ಬೇಕು ಅಂತ. ಇವರು ಮಾತ್ರ ಅದೇ ರೀತಿಯಾದಂತಹ ಅಧಿಕಾರವನ್ನು ಇಟ್ಕೊಂಡಿರ್ತಾರೆ, ಅದೇ ರೀತಿಯ ಅಧಿಕಾರವನ್ನು ಮುಂದುವರ್ಸ್ಕೊಂಡು ಹೋಗ್ತಿರ್ತಾರೆ. ಇವರು ತಾವೇ ಸೀಟನ್ನು ತೆಗೆದುಕೊಳ್ದಲ್ಲೇ ಮತ್ತೊಬ್ಬ ಯಾರನ್ನೋ ಒಬ್ಬನ ಕರ್ಕೊಂಬಂದು, ಒಬ್ಬ ಬಡವನನ್ನೇ ಕರ್ಕೊಂಬಂದು ಆ ಕ್ಷೇತ್ರದಲ್ಲಿ ನಿಲ್ಲಿಸಿ, ನೋಡಪ್ಪ ನಿನ್ನನ್ನು ಬೆಳೆಸ್ತಾ ಇದ್ದೀನಿ ನಾನು, ನನ್ನ ಪರವಾಗಿ ಇವನ್ ಪರವಾಗಿದ್ದೀನಿ, ಇವನಿಗೆ ಮತವನ್ನು ನೀಡಿ ಅಂತ ಅಂದ್ಬಿಟ್ಟು ಕೇಳ್ಬೋದಲ್ವಾ? ಏತಕ್ಕಾಗಿ ಕೇಳೋದಿಲ್ಲ? ಇವ್ರ ವಂಶದವರು ಏತಕ್ಕಾಗಿ ಬೇಕು? ಒಮ್ಮೆ ಯೋಚನೆಯನ್ನ ಮಾಡಿಕೊಳ್ಳಿ. ಒಂದು ಕೊನೆಯದಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ ನೋಡಿ. ಒಬ್ಬ ಉತ್ತಮವಾದಂತಹ ರಾಜಕಾರಣಿ ಆಗಬೇಕು ಅಂತಂದ್ರೆ ಅವನು ಕಾರ್ಯಕರ್ತರನ್ನ ಬೆಳೆಸುವಂತಹ ಗುಣವನ್ನ ಹೊಂದಿರಬೇಕು. ತಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬೆಳೆಸುವಂತಹ ಗುಣವನ್ನ ಹೊಂದಿದ್ದ ಅಂತಂದ್ರೆ ಅಂತಹ ರಾಜಕಾರಣಿ ಯಾವುದೇ ಕಾರಣಕ್ಕೂ ರಾಜಕಾರಣಿನೇ ಅಲ್ಲ. ನಾನು ಸಹ ನರೇಂದ್ರ ಮೋದಿ ಅವರ ಅಭಿಮಾನಿ, ಚುನಾವಣೆಗಳ ಬಗ್ಗೆ ಪ್ರಚಾರಗಳನ್ನ ಮಾಡ್ತಾ ಇರ್ತೀನಿ, ಹಾಗೆ ರಾಜಕೀಯದ ವಿಚಾರವಾಗಿ ಸಹ ನಾನು ಮಾತಾಡ್ತೀನಿ. ನಿಮ್ಮೆಲ್ಲರಿಗೂ ಒಂದು ಸತ್ಯವಾದ ಮಾತನ್ನ ಹೇಳ್ತೀನಿ ಕೇಳಿ. ನಾನು ಇದುವರೆಗೂ ನನ್ನ ನನಗೆ ಗೊತ್ತಿರುವಂತಹ ರಾಜಕೀಯ ವಿಚಾರವಾಗಿ ತಿಳಿದುಕೊಂಡಿರೋ ಹಾಗೆ ನಾನು ಇದುವರೆಗೂ ಯಾವ ಅಣ್ಣನಿಗೂ ಜೈ, ಅವನಿಗೆ ಅವ್ರಿಗೆ ಹೋಗ್ಬಿಟ್ಟು ಹೂವಿನ ಹಾರ ಹಾಕುವಂತಹದ್ದು, ಅವರನ್ನು ಹೆಗ್ಲು ಮೇಲೆ ಕೂರಿಸ್ಕೊಂಡು ಜೈಕಾರವನ್ನು ಹಾಕುವಂತಹದ್ದು, ಅವರ ಹಿಂದೆ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂತ ಕೂತ್ಕೊಂಡು ಓಡಾಡುವಂತಹದ್ದು ಖಂಡಿತವಾಗಿ ನಾನು ಎಂದಿಗೂ ಸಹಾಯ ಮಾಡಿಲ್ಲ. ಯಾಕಂದರೆ ನನ್ನದೇ ಆದಂತಹ ನನ್ನದೊಂದು ಸ್ವಾಭಿಮಾನ ಇದೆ. ನಾನೊಬ್ಬ ನರೇಂದ್ರ ಮೋದಿಯವರ ಅಭಿಮಾನಿ, ಅದನ್ನು ನಾನು ಹೇಳ್ಕೊಳ್ತೀನಿ. ನಾನು ಅಭಿಮಾನ ಅನ್ನೋದು ಯಾವ ರೀತಿಯಾಗಿರ್ಬೇಕು ರಾಜಕೀಯದಲ್ಲಿ ಅಷ್ಟು ಮಾತ್ರ ರಾಜಕೀಯವನ್ನು ಇಟ್ಕೊಳ್ಳಿ. ಸುಮ್ಮನೆ ನಮ್ಮಣ್ಣ ನಮ್ಮಣ್ಣ ಅಂತಂದ್ಬಿಟ್ಟು ಟ್ಯಾಟೋಗಳು ಹಾಕಿಸ್ಕೊಳ್ಳುವಂತಹದ್ದು, ಅವರ ಅಲ್ಲೇ ಹುಚ್ಚು ಅಭಿಮಾನವನ್ನು ಬೆಳೆಸ್ಕೊಳ್ಳುವಂತಹದ್ದು, ಅವ್ರಿಗೋಸ್ಕರನ ಗಲಾಟೆಗಳನ್ನು ಮಾಡ್ಕೊಳ್ಳುವಂತಹದ್ದು, ಒಡೆದಾಡುವಂತಹದ್ದು, ಕಿತ್ತಾಡುವಂತಹದ್ದು, ಇಂತಹ ವಿಚಾರಗಳೆಲ್ಲ ಹೋಗ್ಬೇಡಿ. ಅವರು ಅವ್ರ ಮಕ್ಕಳನ್ನ ಬೆಳೆಸ್ಕೊಳ್ತಿರ್ತಾರೆ. ಅದು ಯಾವುದೇ ರಾಜಕಾರಣಿಗಳು ಬರಲಿ, ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ನಾನು ಕಾಂಗ್ರೆಸ್, BJP, JDS ಅಂತ ಎಲ್ಲ ರಾಜಕಾರಣಿಗಳು ಅಷ್ಟೇನೆ. ಅವ್ರು ಇವತ್ತು BJPಲಿದ್ದವನು ನಾಳೆ ಕಾಂಗ್ರೆಸ್ಗೆ ಹೋಗಿರ್ತಾನೆ, ಕಾಂಗ್ರೆಸ್ಸಲ್ಲಿದ್ದವನು BJPಗೆ ಹೋಗಿರ್ತಾನೆ, BJPಲಿದ್ದವನು JDSಗೆ ಹೋಗಿರ್ತಾನೆ, ಅಥವಾ ರಾಜಕೀಯವನ್ನೇ ಬಿಟ್ಬಿಟ್ಟೋಗ್ಬಿಡ್ತಾನೆ. ನೀವು ಸುಮ್ಮನೆ ಹಿಂದ್ಗಡೆ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂತ ನಿಂತ್ಕೊಂಡಿದ್ದಂಥವ್ರು ನೀವು ಪಕ್ಷಗಳನ್ನ ಚೇಂಜ್ ಮಾಡೋದಕ್ಕಾಗುತ್ತಾ? ಖಂಡಿತವಾಗಿಯೂ ಯಾರೂ ಯಾವುದೇ ಕಾರಣಕ್ಕೂ ಪಕ್ಷವನ್ನು ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಅದು ಕಾರ್ಯಕರ್ತರ ಹಂತದಲ್ಲಿ ಮಾತ್ರ. ರಾಜಕಾರಣಿಗಳ ಹಂತದಲ್ಲಿ ಬಂದಾಗ ಅವರು ತಮ್ಗೆ ಯಾರಿಗಿಷ್ಟ ಆಗುತ್ತೋ ಅಂಥವ್ರನ್ನ ಬದಲಾಯಿಸ್ಕೊಳ್ತಿರ್ತಾರೆ. ಏತಕ್ಕಾಗಿ ಹೇಳಿ? ಅವರು ತಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸ್ಕೊಳ್ಳೋದಕ್ಕೆ ಅಷ್ಟೇ. ದಯಮಾಡಿ ನಾನೇನು ಹೇಳಿದೆ, ರಾಜಕಾರಣಿಗಳ ವಿಚಾರದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇಂಥವರೆಲ್ಲ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ ನಾವು ಅವರ ಪರವಾಗಿದ್ದೇವೆ, ಅವರಿಗಾಗಿ ಹೋರಾಟವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳ್ತಿರ್ತಾರೆ. ನಾನು ಹೇಳ್ತಾ ಇದ್ದೀನಲ್ಲ, ಅಷ್ಟೊಂದಿದ್ರೆ ಒಬ್ಬ ಬಡವನ ಕರ್ಕೊಂಡ್ಬಂದು ಚುನಾವಣೆ ನಿಲ್ಲಿಸಿ ಅದನ್ನು ಗೆಲ್ಲಿಸ್ಲಿ, ಅವರ ವಂಶವನ್ನೇ ಮುಂದುವರ್ಸ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ತಾ, ಮಧ್ಯದಲ್ಲಿ ರಾಹುಲ್ ಖರ್ಗೆ ಮತ್ತೆ ಪ್ರಿಯಾಂಕ ಖರ್ಗೆ ಈ ಹೆಸರನ್ನ ಕೇಳಿದಾಗ ಕನ್ಫ್ಯೂಸ್ ಆಗೋದಕ್ಕೆ ಹೋಗ್ಬೇಡಿ. ಅವರೇ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳ್ಕೊಂಡಿದ್ದಾರೆ, ನಾನು ಗಾಂಧಿ ಮತ್ತು ಏನು ಎಂತ ಹೇಳ್ತಾರೆ ನೆಹರು ಮನೆತನದ ಇನ್ಸ್ಪಿರೇಷನ್ ಅನ್ನು ತೆಗೆದುಕೊಂಡು ನನ್ನ ಮಕ್ಕಳಿಗೆ ಈ ಹೆಸರನ್ನ ಇಟ್ಟಿದ್ದೇನೆ ಅಂತ ಅವರೇನೆ ಸ್ವತಃ ಹೇಳ್ಕೊಂಡಿದ್ದಾರೆ. ಹಾಗೇನೆ ಹೇಳ್ಕೊಳ್ತಾರೆ, ನಾವು ಬೌದ್ಧ ಧರ್ಮವನ್ನು ಅನುಸರಿಸ್ತೀವಿ ಅಂತ. ಬಟ್ ಸರ್ಕಾರಿ ದಾಖಲೆಗಳಲ್ಲಿ ಯಾವ ಮತವನ್ನು ಅನುಸರಿಸ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಬಳಿ ಯಾವುದೇ ರೀತಿಯಾದಂತಹ ದಾಖಲೆಗಳಿಲ್ಲ. ಹಾಗಾಗಿ ಈ ವಿಚಾರವಾಗಿಯೂ ಸಹ ನಾವು ಚರ್ಚೆಯನ್ನ ಮಾಡುವಂತ ಅವಶ್ಯಕತೆ ಇಲ್ಲ. ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.